ಶ್ರೀ ಶಂಕರಲಿಂಗ ಜೈಭವಾನಿ ಯುವಕ ಮಂಡಳಿ ಅಗರಖೇಡ್ ನವರಾತ್ರೋತ್ಸವದ ಅಂಗವಾಗಿ ಪುರಾಣ ಕಾರ್ಯಕ್ರಮ ದಿನಾಂಕ 3-10-2024ರಂದು ಗುರುವಾರ ಬೆಳಿಗ್ಗೆ ಜೈ ಭವಾನಿಗೆ ಅಭಿಷೇಕ ಹಾಗೂ 11 ಗಂಟೆಗೆ ಸುಕ್ಷೇತ್ರ ತುಳಜಾಪುರದಿಂದ ದಿವ್ಯಜ್ಯೋತಿ ಆಗಮನ. ಸಾಯಂಕಾಲ 4 ಗಂಟೆಗೆ ಶ್ರೀ ಆದಿಶಕ್ತಿಯ ಭವ್ಯ ಮೆರವಣಿಗೆಯು ಸಕಲ ವಾದ್ಯ ವೈಭವಗಳೊಂದಿಗೆ ರಂಗುರಂಗಿನ ಮದ್ದು ಸುಡುವುದರೊಂದಿಗೆ ಸ್ಥಳಕ್ಕೆ ಆಗಮಿಸಿ ಶ್ರೀ ಆದಿಶಕ್ತಿಯ ಘಟಸ್ಥಾಪನೆ ಕಾರ್ಯಕ್ರಮ ನೆರವೇರುವುದು. ದಿನಾಂಕ 4-10-2024 ಶುಕ್ರವಾರದಿಂದ 11-10-2024 ಶುಕ್ರವಾರದವರೆಗೆ ಪ್ರತಿದಿನ ಸಾಯಂಕಾಲ 7 ಗಂಟೆ 30 ನಿಮಿಷಕ್ಕೆ ಶ್ರೀ ಮಣಿಪ್ರ ಅಭಿನವ ಪ್ರಭುಲಿಂಗ ಮಹಾಸ್ವಾಮಿಗಳು, ವಿರಕ್ತಮಠ ಅಗರಖೇಡ್ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಪುರಾಣಾಚಾರ್ಯರು ಶ್ರೀ ಪಂಡಿತರತ್ನ ಸಿದ್ದರಾಮ ಶ್ರೀಗಳು, ವಿಶ್ವರಾಧ್ಯ ಮಠ ಬ್ಯಾಡ್ಗಿಹಾಳ್ ಇವರಿಂದ ಮುಗಳಖೋಡ ಯಲ್ಲಾಲಿಂಗ ಮಹಾರಾಜರ ಮಹಾಪುರಾಣ ಪ್ರವಚನ, ಶ್ರೀ ಮಹಂತಯ್ಯ ಸ್ವಾಮಿಗಳು ಹಿರೇಮಠ ಪುಣ್ಯಾಶ್ರಮ ಗದಗ ಹಾಗೂ ಕೃಷ್ಣ ಚೌಡಾಪುರ ಪುಣ್ಯಾಶ್ರಮ ಗದಗ್ ಇವರ ಸಂಗೀತ ಸೇವೆಯೊಂದಿಗೆ ಹಾಗೂ ಕುಮಾರಿ ಪ್ರೀತಿ ವಿ ಕ್ಷತ್ರಿ ಮತ್ತು ಸ್ಪಂದನಾ ಎಂ ಮೈತ್ರಾ ಶಿಂದೆ ಈ ವಿದ್ಯಾರ್ಥಿನಿಯರಿಂದ ವೈವಿಧ್ಯಮಯ ಕಾರ್ಯಕ್ರಮ ಜರುಗುವುದು. ಸಮಸ್ತ ಭಕ್ತಾದಿಗಳು ನವರಾತ್ರಿ ಉತ್ಸವದಲ್ಲಿ ಪಾಲ್ಗೊಂಡು ತನು ಮನ ಧನದಿಂದ ಸೇವೆ ಸಲ್ಲಿಸಿ ಆದಿಶಕ್ತಿಯ ಕೃಪೆಗೆ ಪಾತ್ರರಾಗಲು ವಿನಂತಿಸುತ್ತೇವೆ. ದಿನಾಂಕ 3-10-2024ರಂದು ಸಾಯಂಕಾಲ 4 ಗಂಟೆಗೆ ಶ್ರೀ ಆದಿಶಕ್ತಿಯ ಭವ್ಯ ಮೆರವಣಿಗೆಯ ಉದ್ಘಾಟನೆಯನ್ನು ಶ್ರೀ ವಿಠಲ್ಗೌಡ್ ಯಶವಂತರಗೌಡ್ ಪಾಟೀಲ್, ಕಾಂಗ್ರೆಸ್ ಯುವ ಮುಖಂಡರು ಹಾಗೂ ಶ್ರೀ ಸೋಮೇಶ್ ಗೆಜ್ಜಿ, PSI, ಗ್ರಾಮೀಣ ಪೊಲೀಸ್ ಠಾಣೆ ಇಂಡಿ ಇವರು ನೆರವೇರಿಸಿಕೊಡುವರು. ನವರಾತ್ರೋತ್ಸವದ ಅಂಗವಾಗಿ ಕಾರ್ಯಕ್ರಮಗಳು ಇಂತಿವೆ. ದಿನಾಂಕ 3-10-2024 ಗುರುವಾರದಿಂದ 12-10-2024 ಶನಿವಾರ ವಿಜಯದಶಮಿಯವರೆಗೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಮಹಾಪೂಜೆ ನಡೆಯುವುದು. ಅರ್ಚಕರು ಶ್ರೀ ಮಲ್ಲಿಕಾರ್ಜುನ ಅ ಕುಂಬಾರ್. ದಿನಾಂಕ 3-10-2024ರಂದು ಸಾಯಂಕಾಲ 4 ಗಂಟೆಗೆ ಶ್ರೀ ಗಂಗಿರಾಯ ಡೊಳ್ಳಿನ ಸಂಘ ಹಾಗೂ ಶ್ರೀ ಶಂಕರಲಿಂಗ ಯುವಕ ಮಂಡಳಿಯಿಂದ ಲೇಜಿಮ್ ಆಟ ಮತ್ತು ದೇಸಾಯಿ ಕಲ್ಲೂರಿ ಇವರಿಂದ ಪೋತ್ರಾಜ ಆಟ ಹಾಗೂ ರಾಜ್ಕುಮಾರ್ ಮ್ಯೂಸಿಕಲ್ ಮಾಷಾಳ್ ಇವರಿಂದ ಸಕಲ ವಾದ್ಯ ವೈಭವಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಶ್ರೀ ಜಗನ್ಮಾತೆಯ ಭವ್ಯ ಮೆರವಣಿಗೆ ಕಾರ್ಯಕ್ರಮ ಜರುಗುವುದು. ನಂತರ ಶ್ರೀದೇವಿಯ ಪ್ರತಿಷ್ಠಾಪನೆ ಕಾರ್ಯಕ್ರಮ ನೆರವೇರುವುದು. ಈ ಕಾರ್ಯಕ್ರಮಕ್ಕೆ ವಿಶೇಷ ಆಮಂತ್ರಿತರು ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳು, ವಿರಕ್ತಮಠ, ಕೇಡಿಗಿ ಇವರಿಂದ ಆಶೀರ್ವಚನ ಕಾರ್ಯಕ್ರಮ ನೆರವೇರುವುದು. ದಿನಾಂಕ 4-10-2024ರಿಂದ 11-10-2024ರವರೆಗೆ ಪ್ರತಿದಿನ ಸಾಯಂಕಾಲ 7 ಗಂಟೆ 30 ನಿಮಿಷಕ್ಕೆ ಶ್ರೀ ಸಿದ್ಧಾರೂಢ ಭಜನಾ ಮಂಡಳಿ ಅಗರಖೇಡಿ ಇವರಿಂದ ಭಜನಾ ಪದಗಳು ಜರುಗುವವು. ನಂತರ ದಿನಾಂಕ 12-10-2024 ಶನಿವಾರರಂದು ಬೆಳಗ್ಗೆ 11 ಗಂಟೆಗೆ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಶ್ರೀ ಶ್ರೀಮಂತ ಸಂಕಣ್ಣ ಮಾನೆ ಹಾಗೂ ದಂಪತಿಗಳು ಅಗರಖೇಡಿ ಇವರಿಂದ ನೆರವೇರುವುದು. ಸಾಯಂಕಾಲ 6 ಗಂಟೆಗೆ ಶ್ರೀ ಶಂಕರಲಿಂಗ ದೇವಸ್ಥಾನದಲ್ಲಿ ಬನ್ನಿ ಮುಡಿಯುವ ಕಾರ್ಯಕ್ರಮ ನೆರವೇರುವುದು. ದಿನಾಂಕ 17-10-2024ರಂದು ಗುರುವಾರ ಸೀಗೆ ಹುಣ್ಣಿಮೆಯಂದು ರಾತ್ರಿ 9 ಗಂಟೆಗೆ ಗೊಂದಲ ಕಾರ್ಯಕ್ರಮ ನೆರವೇರುವುದು ಹಾಗೂ ಅದೇ ದಿನ ರಾತ್ರಿ 10 ಗಂಟೆಗೆ ಶ್ರೀ ಶಂಕರಲಿಂಗ ಯುವ ನಾಟ್ಯ ಸಂಘ ಇವರಿಂದ ರೈತ ಹಚ್ಚಿದ ದೀಪ ಸಾಮಾಜಿಕ ನಾಟಕ ಅಭಿನಯಿಸಲ್ಪಡುವುದು. ಈ 9 ದಿನಗಳವರೆಗೆ ಪ್ರಸಾದ ಕೊಡುವ ದಾನಿಗಳು ಇಂತಿದ್ದಾರೆ. ದಿನಾಂಕ 3-10-2024 ಗುರುವಾರ ಕುಮಾರ ಆರ್ಯ ಬಸವರಾಜ್ ತೆರದಾಳಮಠ, PSC Agarakhed. ದಿನಾಂಕ 4-10-2024 ಶುಕ್ರವಾರ ಶ್ರೀ ಭೀಮಾಶಂಕರ ನಿಂಗನಗೌಡ ಬಿರಾದಾರ್. ದಿನಾಂಕ 5-10-2024ರಂದು ಶನಿವಾರ ಶ್ರೀ ಮುತ್ತಣ್ಣ ಗು ಹಿರೇಮಠ್. ದಿನಾಂಕ 6-10-2024 ರವಿವಾರ ಶ್ರೀ ಮಹಾದೇವ್ ಸಿ ಸವಳೆ ಮತ್ತು ಶರಣಪ್ಪ ಬಾಬು ಮಂಗಳೂರು. ದಿನಾಂಕ 7-10-2024 ಸೋಮವಾರ ಶ್ರೀ ಮಲ್ಲಿಕಾರ್ಜುನ ತೆನ್ನಿಹಳ್ಳಿ ಮತ್ತು ಶ್ರೀ ಅಣ್ಣಪ್ಪ ಹ ಸವಳೆ. ದಿನಾಂಕ 8-10-2024 ಮಂಗಳವಾರ ಶ್ರೀಮತಿ ಸುರೇಖ ಶ್ಯಾಮ ಕ್ಷತ್ರಿ ಮತ್ತು ಶ್ರೀ ಶ್ಯಾಮರಾವ್ ಪೂಜಾರಿ. ದಿನಾಂಕ 9-10-2024 ಬುಧವಾರ ಶ್ರೀ ಬಳಿರಾಮ್ ಕ್ಷತ್ರಿ ಮತ್ತು ಶ್ರೀ ಶಿವಪ್ಪ ಗುರಣ್ಣ ತಾಂಬೆ. ದಿನಾಂಕ 10-10-2024 ಗುರುವಾರ ಶ್ರೀ ಧೂಳಪ್ಪ ಗ ಸವಳೆ. ದಿನಾಂಕ 11-10-2024 ಶುಕ್ರವಾರ ಶ್ರೀಮತಿ ಶಂಕರಮ್ಮ ಸಿ ಪುಟಾಣಿ ಮತ್ತು ಶ್ರೀಮತಿ ಬೌರಮ್ಮ ಶ್ರೀ ಕುಂಬಾರ್ ಇವರಿಂದ ಪ್ರಸಾದ ವಿತರಣೆಯಾಗುತ್ತದೆ. ಅದೇ ರೀತಿಯಾಗಿ ಪತ್ರಿಕಾ ಸೇವೆಯನ್ನು ಶ್ರೀ ಸಚಿನ್ ಶ್ರೀಯುತ ಬ ಸವಳೆ ಹಾಗೂ ಶ್ರೀ ಮಹಂತೇಶ್ ಪೂಜಾರಿ ಇವರಿಂದ ಪತ್ರಿಕಾ ಸೇವೆ ನೆರವೇರುವುದು.
ಜೊತೆಗೆ ಮದ್ದಿನ ಸೇವೆಯನ್ನು ಶ್ರೀ ಸಂಗರಾಜ್ ಎನ್ ಬಡಿಗೇರ್, PKPS ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಇವರಿಂದ ನೆರವೇರುತ್ತದೆ. ಡೊಳ್ಳಿನ ಸೇವೆಯನ್ನು ಶ್ರೀ ಶಂಕರ್ ಪ್ರಸಾದ್ ಎಸ್ ಮಾನೆ. ಅದೇ ರೀತಿಯಾಗಿ ಸಮಸ್ತ ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮದ ಸೇವೆಯನ್ನು ಶ್ರೀ ಶ್ರೀಮಂತ ಸಂಕಣ್ಣ ಮಾನೆ ಇವರಿಂದ ಕಾರ್ಯಕ್ರಮ ನೆರವೇರುತ್ತದೆ. ಮಂಟಪ ಸೇವೆಯನ್ನು ಶ್ರೀ ಪ್ರಮೋದ್ ಅಪ್ಪಣ್ಣ ಸವಳೆ, BJP ಯುವ ಮುಖಂಡರು ಇವರಿಂದ ನೆರವೇರುತ್ತದೆ. ಈ ಸಂದರ್ಭದಲ್ಲಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸಕಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆದಿಶಕ್ತಿಯ ಕೃಪೆಗೆ ಪಾತ್ರರಾಗಲು ವಿನಂತಿಸುತ್ತೇವೆ.